ನನ್ನ ಹತ್ರ ಭೂಮಿ ಇಲ್ಲ, ಬಾವಿ ಇಲ್ಲ, ಆದ್ರೂ ಕೃಷಿ ಮಾಡಿ ಹೈನುಗಾರಿಕೆ, ಕುರಿ, ಕೋಳಿ ಸಾಕಾಣಿಕೆ ಮಾಡಿ ಉತ್ತಮ ಕೃಷಿಕ ಆಗಬೇಕು ಅನ್ನೋ ಆಸೆಯೇ. ಹಾಗಿದ್ರೆ ಈ ಯುವ ರೈತನ ಟ್ಯಾಲೆಂಟ್ ಒಮ್ಮೆ ನೋಡಿ. ಹೌದು, ಬೆಳಗಾವಿ ಜಿಲ್ಲೆ ಹೇಳಿ ಕೇಳಿ ಬಯಲು ಸೀಮೆಯ ನಾಡು. ಇಂತಹ ನಾಡಿನಲ್ಲಿ Athani ತಾಲೂಕಿನ ಸಂಬರಗಿ ಗ್ರಾಮದ ಯುವಕ ಜೀವನ್ ಶಿಂದೆ ಎಂಬುವವರು ತನ್ನ ಅಲ್ಪ ಜಮೀನಿನಲ್ಲೇ ಹೈಡ್ರೋಪೋನಿಕ್ ತಂತ್ರಜ್ಞಾನ ಬಳಸಿ ಜಾನುವಾರುಗಳಿಗೆ ಹಸಿ ಮೇವಿನ ಕೊರತೆ ನೀಗಿಸಿದ್ದಾನೆ. ಇಸ್ರೇಲ್ ತಂತ್ರಜ್ಞಾನ ಮಾದರಿಯ ಸುಮಾರು ಇಪ್ಪತ್ತು ಅಡಿ ಅಗಲ, ಇಪ್ಪತ್ತೈದು ಅಡಿ ಉದ್ದನೆಯ ಶೆಡ್ನಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ ಪ್ರತಿನಿತ್ಯ ಹಸು, ಮೇಕೆ ಹಾಗೂ ಕೋಳಿಗಳಿಗೆ ಪೂರಕವಾದ ಪೌಷ್ಟಿಕಾಂಶವುಳ್ಳ ಆಹಾರ ಪೂರೈಕೆ ಮಾಡಲಾಗ್ತಾ ಇದೆ.
ಹದಿನೈದು ಹದಿನಾರು ಕೆ ಜಿ ಮಟ್ಟ ಬರ್ತೈತಿ. ಒಣಕ ಬರೀ ಒಂದು ಕಿಲೋ ಹಾಕಿದ್ರೆ ಅದೇನು ಮೈಗೆ ಹತ್ತದಿಲ್ಲ ರೀ ದನಗಳಿಗೆ, ಕ್ಯಾಲ್ಶಿಯಮ್ ಅದು ಹತ್ತದಿಲ್ಲ ರೀ. ಇದ್ರಾಗ ಒಂದು ಕಿಲೋದಾಗ ಮೂರು ನಾಲ್ಕು ಕೆ ಜಿ ಬರ್ತೈತೆ ರೀ. ಎಲ್ಲ ಜರ್ಸಿ ಆಕಳುಗಳು ರೀ, ಎಮ್ಗಳಿಗೆ, ಕೋಳಿಗಳು, ಆಕಳುಗಳಿಗೆ. ಹ್ಞೂ ಇದು ಹೈಡ್ರೋಪೋನಿಕ್ ಅಂತ ಪದ್ಧತಿ ಐತ್ರಿ. ಕೆಬ್ಬನ್ನ ಹಾಕಿದ್ರೆ ಕೊಳಿತಾವೆ ರೀ ನೀರುಗಳು, ಟೆಸ್ಟ್ ಆಗ್ತೈತೆ ರೀ. ಸ್ವಲ್ಪ ಆತ್ರಿ.
ಹೆಂಗೆ ರೀ?
ಕಡಿಮೆ ನೀರ್ದಾಗ ಉತ್ಪನ್ನ ಹೆಚ್ಚು ಬರ್ತೈತೆ ರೀ.
ಹ್ಞೂ
ಇದು ರೀ ವಾಷಿಂಗ್ ಸಿಗ್ತೈತೆ ರೀ.
ಹ್ಞೂ
ಹಾಲಿನ ಇಳುವರಿ ಆಗ್ತೈತೆ ರೀ, ದನಗಳು ಚಲೋ ಆಗ್ಯಾವ ರೀ, ಇಳುವರಿ ಹೆಚ್ಚು ಬರ್ತೈತೆ ರೀ.
ಹ್ಞೂ
ಒಂದು ಐವತ್ತು ಟ್ರೇ ಅದಾವೆ ರೀ, ಒಂದು ಮೂವತ್ತು ನಲ್ವತ್ತು ಸಾವಿರ ತನಕ ಖರ್ಚು ಬರ್ತೈತೆ ರೀ. ಎಲ್ಲ ಶೆಡ್,
ಎಲ್ಲ
ನೀರು ಬೀರು ಎಲ್ಲ ವ್ಯವಸ್ಥೆ ಮಾಡ್ಲಾಕ ನಡಿತೈತೆ ರೀ. ಎಲ್ಲಿ ಬೇಕಾದಲ್ಲಿ ಬರ್ತೈತೆ ರೀ. ಇದು ಏನು ಬರೀ ಇವು ಇಲಿ ಅದು ಬರಬಾರ್ದು ಹಂಗೆ ಮಾಡ್ರೆ ನಡಿತೈತೆ ರೀ.
ಹ್ಞೂ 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 ಹ್ಞೂ
ಏನು ರೀ ಕಿಲೋ ಆಗ್ತೈತಿ.
ಒಂದು ಟ್ರೇದಾಗ
ಒಂದು ಟ್ರೇದಾಗ ಮೂರು ಕಿಲೋ ಕಾಳು ಹಾಕ್ತೀವಿ ರೀ. ಹದಿನೈದು ಕಿಲೋ ಮಟ್ಟ ಬರ್ತೈತೆ ರೀ, ಹದಿನೈದು ಹದಿನಾರು ಕಿಲೋ. ದಿವ್ಸ್ನಾಗ ನೀರ್ನಾಗ ಒಂದು ದಿವ್ಸ ಹಿಡಿದ್ರಿ, ನೀರ್ನಾಗ ಬಂದು ಈ ಗೋಣಿ ಚೀಲದಾಗ ಒಂದು ದಿವ್ಸ ಹಿಡಿದ್ರಿ. ಹಂಗೆ ಟ್ರೇದಾಗ ಹಾಕಿ ಅಲ್ಲಿಂದ ಏಳು ದಿನ ಎಂಟು ದಿನ ಬಿಟ್ಟು ಚಾಲೂ ಮಾಡುದ್ರಿ. ಎಂಟು ದಿವಸ ಚಾಲೂ ಆಗ್ತೈತೆ ರೀ.
ಎಷ್ಟು?
ದಿನ ಎಟ್ಟು ಬೇಕಾ ಟ್ರೇ ತೆಗಿಬೋದು ರೀ. ಐದು ಟ್ರೇ ಮಾಡ್ರೆ ಐದು ಟ್ರೇ, ನಾಲ್ಕು ಟ್ರೇ ಮಾಡ್ರೆ ನಮಗೆ ಐದು ಟ್ರೇ ಬರ್ತಾವೆ ರೀ. ಐವತ್ತು ಟ್ರೇ ಅದಾವೆ ರೀ. ಡೈಲಿ ಐದು ಟ್ರೇ ತೆಗಿತೀವಿ.
ಇನ್ನು ಹೈಡ್ರೋಪೋನಿಕ್ ಮಾದರಿ ಅಂದ್ರೆ ಏನು ಅನ್ನೋದಾದ್ರೆ, ಇದು ಸಾಮಾನ್ಯವಾಗಿ ಮಣ್ಣು ರಹಿತ ಕೃಷಿಯಾಗಿದ್ದು ಪ್ರತಿನಿತ್ಯ ಇನ್ನೂರರಿಂದ ಮುನ್ನೂರು ಲೀಟರ್ ನೀರಿನ ಬಳಕೆಯಿಂದ ಉತ್ತಮ ಗುಣಮಟ್ಟದ ಮೇವು ಪಡೆಯಬಹುದಾಗಿದೆ. ಜಾನುವಾರುಗಳಿಗೆ ತಾಜಾ ಮತ್ತು ಪೌಷ್ಟಿಕ ಆಹಾರ ಪೂರೈಕೆಗೆ ಅನುಕೂಲಕರವಾಗಿದೆ. ಈ ಕೃಷಿಗೆ ಏಕದಳ ಧಾನ್ಯಗಳು ಹೆಚ್ಚಾಗಿ ಬಳಕೆಯಾಗತ್ವೆ. ಒಂದು ಕೆಜಿ ಧಾನ್ಯದಿಂದ ಒಂಬತ್ತು ದಿನಗಳಲ್ಲಿ ಸುಮಾರು ಹದಿನೈದು ಕೆಜಿ ಮೇವು ಬೆಳೆಯಬಹುದಾಗಿದೆ.
ಈ ವರ್ಷದಲ್ಲಿ ಮಳೆ ಕಡಿಮೆಯಾದ ಕಾರಣ ಈ ಐಡಿಯಾ ಬಳಸಿದ ಜೀವನ್ ಶಿಂದೆ ತನ್ನ ಹಸುಗಳಿಗೆ ಮೊಳಕೆ ಮೇವು ಬಳಸಿ ಹಾಲಿನ ಇಳುವರಿಯಲ್ಲೂ ಗಣನೀಯ ಏರಿಕೆ ಕಂಡಿದ್ದಾರೆ. ಮೇಕೆ ಕೋಳಿಗಳಿಗೂ ಈ ಮೇವು ಬಳಸುತ್ತಿದ್ದು ಮೇವಿನ ಕೊರತೆ ನೀಗಿಸಿದ್ದಾರೆ. ಒಟ್ನಲ್ಲಿ ಬಯಲು ಸೀಮೆಯ ನಾಡಿನಲ್ಲಿ ಹಸಿರನ್ನು ಪಸರಿಸಿದ ಕೀರ್ತಿ ಹಾಗೆ ಯುವಕ ಜೀವನ್ ಶಿಂದೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಪ್ರಶಾಂತ್ ಸತ್ತಿ, Janashakti news, Belagavi.